ನಮಸ್ಕಾರ ವೀಕ್ಷಕರೇ, ನಿಮಗೆ ಮತ್ತೊಮ್ಮೆ ಪುಷ್ಪಾ ಕಿಚನ್ಗೆ ಸ್ವಾಗತ. ಇವತ್ತು ನಾ ಮಾಡ್ತಾ ಇರೋದು ಶೇಂಗಾ ಮತ್ತು ಪುಟಾಣಿ. ಅಂದರೆ ಶೇಂಗಾ ಮತ್ತು ಪುಟಾಣಿ. ಈ ಕಡೆ ಸೈಡ್ ಬೆಂಗಳೂರು ಸೈಡು ಕಡಲೆ ಬೀಜ ಮತ್ತು ಹುರ್ಕಡ್ಲೆ, ಇದರದ್ದು ನಾನು ಚಟ್ನಿ ಪುಡಿ ಮಾಡ್ತಾ ಇರೋದು. ಈ ಚಟ್ನಿ ಪುಡಿಗೆ ಈ ಲೋಟದಿಂದ 2 ಲೋಟ ಕಡಲೆ ಬೀಜ, ಶೇಂಗಾ, 2 ಲೋಟ ಪುಟಾಣಿ ತೊಗೊಂಡೇನಿ. ಆಮೇಲೆ ಅದಕ್ಕೆ ಹುಣಸೆಹಣ್ಣು, ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು, ಇಂಗು ಒಂದು 2 ಸ್ಪೂನಷ್ಟು ಇಂಗು ಮತ್ತು ಒಗ್ಗರಣೆಗೂ ಹಾಕ್ಕೋಬೇಕು. ಆಮೇಲೆ ಇದು ಒಣಕೊಬ್ಬರಿ ಒಂದು ಫುಲ್ ಗಿಟಗಿ, ಅಂದರೆ ಒಂದು ಇದನ್ನಿರ್ತದೆ, ಅದರದಾಗ ಅರ್ಧ ಒಣಕೊಬ್ಬರಿ. ಆಮೇಲೆ ಬೆಲ್ಲ, ಇಷ್ಟು ಬೆಲ್ಲ ತೊಗೊಂಡೇನಿ, ಇಷ್ಟು ಬೆಲ್ಲ ತೊಗೊಂಡೇನಿ. ಆಮೇಲೆ ಇದು ಕರಿಬೇವು. ಅದಕ್ಕೆ ನಾನು ಇಲ್ಲೇ ಆಲ್ರೆಡಿ ಒಣಮೆಣ್ಸಿನ್ಕಾಯಿ ಹುರ್ಕೊಂಡು ಇಟ್ಕೊಂಡೇನಿ ಬ್ಯಾಡಗಿದು. ಆಮೇಲೆ ಗುಂಟೂರ್ನು ಒಂದು ಸ್ವಲ್ಪ ಹಾಕ್ಕೋಬೇಕು, ನಾ ತೋರಿಸ್ಕೊಡ್ತೇನೆ. ಇದು ಫಸ್ಟಿಗೆ ಇದು ಚೆನ್ನಾಗಿ ಹುರ್ಕೋಬೇಕು ಕಡಲೆ ಬೀಜನ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಹುರ್ಕೋಬೇಕು ಇದನ್ನು, ಎಣ್ಣೆ ಇಲ್ದಂಗೆ ಹುರ್ಕೋಬೇಕು. ಇವೆಲ್ಲ ಐಟಮ್ ಏನು ಇಟ್ಕೊಂಡಿಲ್ಲ ಅವೆಲ್ಲ ಎಣ್ಣೆ ಇಲ್ದಂಗೆ ಹುರ್ಕೋಬೇಕು. ನೋಡಿ, ಈ ಥರ ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಆಲ್ಮೋಸ್ಟ್ ಸಿಪ್ಪೆ ಬಿಟ್ಕೋಬೇಕು, ಕಡಲೆ ಬೀಜದಿಂದ ಸಿಪ್ಪೆ ಬಿಟ್ಕೋಬೇಕು. ನೋಡಿ, ಈ ಥರ ಪಟ್ ಪಟ್ ಶಬ್ದ ಬರುತ್ತೆ. ಆಮೇಲೆ ನಾವು ಇದಕ್ಕೆ, ನಾವು ಬ್ರಾಹ್ಮಿಣ್ಸ್ ಇರೋದ್ರಿಂದ ನಾವು ಇದಕ್ಕೆ ಬೆಳ್ಳುಳ್ಳಿ ಹಾಕಲ್ಲ. ನೀವು ಬೇಕಂದರೆ ಹಾಕ್ಕೋಬೋದು, ಅದು ಆಪ್ಷನಲ್ಲು. ಹಾಕ್ಕೊಳ್ಳಿಲ್ಲ ಅಂದರೂ ಚೆನ್ನಾಗೇ ಇರುತ್ತೆ. ಇದು ಪುಟಾಣಿ ಅಥವಾ ಹುರ್ಕಡ್ಲೆ ಕರಿಬೋದು. ಇದು ಸಹಿತ ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಇದನ್ನು ಬಿಸಿ ಮಾಡಿಕೊಂಡು ಶೇಂಗಾ ಒಂದೇ ಟೈಮ್ ಹಿಡಿಯುತ್ತೆ ನಿಮಗೆ ಹುರಿಲಿಕ್ಕೆ. ಮಿಕ್ಕಿದ್ದು ಇದನ್ನೇನು ಜಸ್ಟ್ ಬಿಸಿ ಮಾಡಿ, ಒಣ ಕೊಬ್ಬರಿನೂ ಒಂದು ಸ್ವಲ್ಪ ಬಿಸಿ ಮಾಡಿಕೊಂಡು, ಕರಿಬೇವು ಹುರ್ಕೊಂಡು, ಆಮೇಲೆ ಹುಣಸೆಹಣ್ಣು ಹುರ್ಕೋಬೇಕು. ಈ ಥರ ಕೈಗೆ ಬಿಸಿ ಹತ್ತಬೇಕು, ಅಲ್ಲಿ ತನಕ ಹುರ್ಕೋಬೇಕು ಇದನ್ನು. ಕಡಲೆ ಬೀಜದ್ದು ಸಿಪ್ಪೆ ತಕ್ಕೋತಾರೆ, ನಾನು ತಕ್ಕೊಳ್ಳಲ್ಲ. ಇರೋದೇ ಅದ್ರದಾಗ ಸತ್ವ ಇರೋದ್ರಿಂದ ಹಾಗಾಗಿ ನಾನು ಸಿಪ್ಪೆ ತಕ್ಕೊಳ್ಳಲ್ಲ, ಅದನ್ನು ಹಾಗೆ ಮಾಡ್ತೇನೆ. ಇದು ಹುಣಸೆಹಣ್ಣು ಒಂದು ನಿಂಬೆ ಹಣ್ಣದ ಗಾತ್ರದಷ್ಟು ಹುಣಸೆಹಣ್ಣು ತೊಗೊಂಡೇನಿ. ಅದನ್ನು ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕು. ಇದರ ಮೇಲೆ ನೀವು ಹಿಂಗೇನು ತೊಗೊಂಡಿರ್ತೀರಲ್ಲ, 1-2 ಸ್ಪೂನಷ್ಟು ಆ ಹಿಂಗನ್ನು ಹಾಕ್ಕೊಂಡು ಬಿಡಬೇಕು. ಅಂದರೆ ಇದು ಎಲ್ಲ ಹುಣಸೆಹಣ್ಣು ಬಿಸಿ ಆದ ತಕ್ಷಣ ಆ ಹಿಂಗೆ ಹಾಕ್ಕೊಂಡ್ರೆ ಹಿಂಗು ಇದು ಆಗುತ್ತೆ, ಅದರ ಜೊತೆ ಹೊಂದ್ಕೊಳ್ಳುತ್ತೆ. ಈ ಥರ ಅಂಟ್ಕೊಂಡು ಬಿಡುತ್ತೆ ನೋಡಿ. ಹಿಂಗೆ ಹಾಕೇನಿ. ನೋಡಿ, ಹುಣಸೆಹಣ್ಣದಾಗಿಂದು ಒಂಥರ ಹುರಿದ ತಕ್ಷಣವೇ ಹಬೆ ಬಂದಂಗೆ ಆಗುತ್ತೆ. ಈ ಹುಣಸೆಹಣ್ಣು ಇದನ್ನಾಗಿದೆ ಹುರ್ಕೊಳ್ಳೋದು. ಇದು ಒಣಕೊಬ್ಬರಿ, ಒಂದು ಬಟ್ಲದಷ್ಟು ಒಣಕೊಬ್ಬರಿ ತೊಗೋಬೇಕು. ಇದನ್ನು ನೀವು ಬೇಕಾದರೆ ತುರಿದು ಬಿಟ್ಟು ಸಹಿತ ಮಿಕ್ಸ್ ಮಾಡ್ಬೋದು. ನಾನು ತುರಿಲಾರ್ದ ಒಂದು ಸ್ವಲ್ಪ ಬಿಸಿ ಹೆಚ್ಚಿಗೆ ಮಾಡ್ತೇನೆ ಅಷ್ಟೇ ಹೊರತಾಗಿ ಅದನ್ನೇನು ಪೂರ್ತಿ ಹುರಿಲಿಕ್ಕೆ ಹೋಗಲ್ಲ. ಹುರಿಲಿಲ್ಲ ಅಂದರೂ ನಡೆಯುತ್ತೆ ಅದು.
ಇಷ್ಟೇ ನೋಡಿ. ಬಿಸಿಲಲ್ಲೇ ಒಣಗಿಸ್ಕೋಬೇಕು. ನೋಡಿ, ಈ ಥರ ಇದನ್ನಾಗುತ್ತೆ. ಆಮೇಲೆ ಒಂದು ಸ್ವಲ್ಪ ಬಿಸಿ ಮಾಡಿ ತೊಳೆದು ಬಿಟ್ಟು ಒಣಗಿಸ್ಕೋಬೇಕು. ಆಮೇಲೆ ಬಿಸಿ ತುಂಬ ಹುರಿಯೋ ಅವಶ್ಯಕತೆ ಇರೋಂಗಿಲ್ಲ. ಇಲ್ಲ ಹಸಿದು ನೀವು ಹುರಿಲಿಕ್ಕೆ ನಿಂತ್ರೆ ಅಂದರೆ ತುಂಬ ಹೊತ್ತು ಹುರಿಬೇಕಾಗ್ತದೆ. ಅದಕ್ಕೆ ಜಸ್ಟ್ ಬಿಸಿ ಮಾಡಿದರೆ ಸಾಕು. ಇದನ್ನು ಆಲ್ರೆಡಿ ಒಣಗಿದ್ದೇ ಇರುತ್ತೆ ಇದು. ಇದೆಲ್ಲ ಆರಿದ ನಂತರ ಇವು ಕಡಲೆ ಬೀಜ, ಹುರ್ಕಡ್ಲೆ, ಆಮೇಲೆ ಹುಣ್ಸೆಹಣ್ಣು ಪ್ರತಿಯೊಂದು ಏನು ಇದನ್ನು ಹುರಿದು ಬಿಟ್ಟು ಇದನ್ನು ಮಾಡೇನಿ, ಅದೆಲ್ಲ ಆರಿದ ನಂತರ ಮಿಕ್ಸ್ ಮಾಡಿ ಮಿಕ್ಸಿ ಮಾಡ್ಕೋಬೇಕು. ಕೆಲವೊಬ್ಬರು ಎಷ್ಟೋ ಮಾಡ್ಕೊಂಡಿರ್ತಾರೋ ಅವರು ಹಳಬ್ರಿದ್ರೆ ಒರಳಲ್ಲೇ ಇದನ್ನು ಮಾಡ್ಕೋತಾರೆ, ಕುಟ್ತಾರೆ ಒರಳಲ್ಲೇ. ಇಲ್ಲಾಂದರೆ ಇದನ್ನು ಮಿಕ್ಸಿಲೇನು ಮಾಡ್ಕೋತಾರೆ. ಇವಾಗೆಲ್ಲ ಮಿಕ್ಸಿ ಬರೋದ್ರಿಂದ ಮಿಕ್ಸಿಲೇ ಮಾಡ್ಕೋತಾರೆ, ಇಲ್ಲಾಂದರೆ ಗಿರಣಿಗೆ ಹೋಗ್ತಾರೆ. ನಾವೆಲ್ಲ ಪ್ರತಿಯೊಂದು ಎಲ್ಲ ಒಂದು ಮಸಾಲೆ ಪುಡಿ ಎಲ್ಲ ಥರದ ಪುಡಿಗಳು ಮನೆಯಲ್ಲೇ ಮಾಡ್ಕೋತೇವೆ. ನೋಡಿ, ಈ ಥರ ಶಬ್ದ ಬರಬೇಕು, ಅಲ್ಲಿವರೆಗೂ ಇದು ಕರಿಬೇವನ್ನ ಬಿಸಿ ಮಾಡ್ಕೋಬೇಕು ಅಷ್ಟೆ. ಮಿಕ್ಸಿ ಮಾಡಿದ ನಂತರ ತೋರಿಸ್ತೇನೆ, ಆರಿದ ಮೇಲೆ ಮಿಕ್ಸಿ ಮಾಡ್ತೇನಲ್ಲ ಆವಾಗ ತೋರಿಸ್ತೀನಿ. ಆಮೇಲೆ ಒಗ್ಗರಣೆ ಹಾಕ್ಕೋಬೇಕು, ಉಪ್ಪು ಬೆಲ್ಲ ಆಮೇಲೆ ಹಾಕ್ಕೋಬೇಕು. ಈಗ ತಕ್ಷಣ ಉಪ್ಪು ಬೆಲ್ಲ ಹಾಕ್ಕೋಬಾರ್ದು. ನಿಮಗೆ ಕಲ್ಲುಪ್ಪು ಬೇಕಂದರೆ ಇದಕ್ಕೆ ಕಲ್ಲುಪ್ಪು ಇದನ್ನು ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ಕಲ್ಲುಪ್ಪನ್ನ ಅದನ್ನು ಬೇಕಾದರೆ ಇದರ ಜೊತೆ ಮಿಕ್ಸ್ ಮಾಡ್ಬೋದು. ನಾನು ಅದನ್ನು ಹಾಕ್ತಾಯಿಲ್ಲ, ಪುಡಿ ಉಪ್ಪನ್ನೇ ಹಾಕ್ತಾ ಇರೋದ್ರಿಂದ ನಾ ಇದರದಾಗ ಬಿಸಿ ಮಾಡ್ತಾಯಿಲ್ಲ ಅದನ್ನು.
ಇದು ರೊಟ್ಟಿ, ಚಪಾತಿ, ಬಿಸಿ ಅನ್ನ ಅಥವಾ ಆರಿದ ಅನ್ನ ಇದ್ದರೆ ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ತಿನ್ಬೋದು, ಟೇಸ್ಟಿಯಾಗಿರುತ್ತೆ. ಇಷ್ಟೆ. ಮಿಕ್ಸಿ ಮಾಡಿದ ಮೇಲೆ ಒಗ್ಗರಣೆದು ತೋರಿಸ್ತೀನಿ ಯಾವ ಥರ. ಇದೇನು ನಾವು ಚಟ್ನಿ ಪುಡಿಗೆ ಅಂತ ಹುರ್ಕೊಂಡು ಇಟ್ಕೊಂಡಿದ್ದೆಲ್ಲ, ಅದನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಈಗೆಲ್ಲ ಫುಲ್ ಆರಿದೆ. ಆರಿದ ಮೇಲೆ ಇದೇನು ನಾನು ಚಟ್ನಿ ಪುಡಿಗೆಲ್ಲ ಹುರ್ಕೊಂಡು ಇಟ್ಕೊಂಡಿದ್ದೆಲ್ಲ ಆ ಪದಾರ್ಥ ಎಲ್ಲ ತಣ್ಣಗಾಗಿದೆ. ತಣ್ಣಗಾಗಿದ ನಂತರ ನಾನು ಇವಾಗ ಮಿಕ್ಸಿ ಮಾಡ್ತಾಯಿದ್ದೇನೆ. ಸ್ವಲ್ಪ ಸ್ವಲ್ಪ ತೊಗೊಂಡು ಚೆನ್ನಾಗೆ ತುಂಬ ಇದನ್ನು ಪೇಸ್ಟ ನೈಸ್ ಆಗೋಗತೆ ಏನು ರುಬ್ಬಾರ್ದು, ಸ್ವಲ್ಪ ತರಿ ತರಿ ಇದ್ದರೆ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಸ್ವಲ್ಪ ತರಿ ತರಿ ಆಗಬೇಕು, ಅಂದರೆ ಅನ್ನಕ್ಕೆ ಇದಕ್ಕೆ ಕಲಸ್ಕೊಳ್ಳಿಕ್ಕೆ ಚೆನ್ನಾಗಿ ಬರುತ್ತೆ. ಇದು ಗುಂಟೂರು ಮೆಣಸಿನ್ಕಾಯಿ ಪೌಡ್ರು. ಇದನ್ನು ಆಲ್ಮೋಸ್ಟ್ ನಾನು ಇದರಲ್ಲಿ 1-1.5 ಸ್ಪೂನ್ ತೊಗೊಂಡೇನಿ. ಇದನ್ನು ಬ್ಯಾಡಗಿ ಮೆಣಸಿನ್ಕಾಯಿ ಹುರ್ಕೊಂಡು ಇಟ್ಕೊಂಡಿದ್ದೆಲ್ಲ, ಅದನ್ನು ಒಂದಿಷ್ಟು ಒಂದು 2.5ರಿಂದ 3 ಸ್ಪೂನ್ ತೊಗೊಂಡೇನಿ ಇದರಲ್ಲಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಇದು ಈ ಥರ ಸೌಟ್ಲೆ ಇದನ್ನು ಆಗಲಿಲ್ಲ ಅಂದರೆ ಚೆನ್ನಾಗೆ ಕೈಲೇ ಅವು ಕೆಲವೊಂದು ಗಂಟಾಗಿರ್ತವೆ, ಮಿಕ್ಸಿ ಮಾಡಿರ್ತವಲ್ಲ, ಹಾಗಾಗಿ ಗಂಟಾಗಿರ್ತದಲ್ಲ, ಅದು ಒಂದು ಸ್ವಲ್ಪ ಚೆನ್ನಾಗಿ ಒಡ್ಕೊಂಡ್ಬಿಟ್ಟು ಈ ಥರ ನೋಡಿ, ಈ ಕಲರ್ ಈ ಥರ. ಇಷ್ಟೇ ಚಟ್ನಿ ಪುಡಿ. ಇದಕ್ಕೆ ಒಗ್ಗರಣೆ ಹಾಕು ತೋರಿಸ್ತೀನಿ. ಈಗ ಚಟ್ನಿ ಪುಡಿಗೆ ಒಗ್ಗರಣೆಗೆ ಎಣ್ಣೆ ಕಾಯಲಿಕ್ಕಿಟ್ಟೇನಿ. ಎಣ್ಣೆ ಚೆನ್ನಾಗಿ ಕಾಯಿದ್ರೆ ಎಣ್ಣೆ ಚೆನ್ನಾಗಿ ಕಾಯ್ದಿದೆ ನೋಡಿ. ಅದಕ್ಕೆ ಒಂದು ಕೈಲೇ ಒಂದು ಅಂದಾಜು 1-1.5 ಸ್ಪೂನು ಸಾಸಿವೆ ಅಷ್ಟೇ ಹಾಕಬೇಕು. ಯಾಕಂದ್ರೆ ನಾನು ಹಿಂಗೆ ಜಾಸ್ತಿ ಹಾಕೇನಿ ಇದರಲ್ಲೇ, ಹಾಗಾಗಿ ಸಾಸಿವೆ ಅಷ್ಟೇ ಹಾಕ್ತಾಯಿದ್ದೇನೆ. ಇದು ಸಾಸಿವೆ ಚಟಪಟ ಅಂತ ಇದೆ. ಎಲ್ಲ ಸಾಸಿವೆ ಚೆನ್ನಾಗಿದೆನ ಅಂತಂದರೆ ಇದನ್ನು ಆಫ್ ಮಾಡಿ ಬಿಸಿ ಇದ್ದಂಗೆ ಇದಕ್ಕೆ ಹಾಕಿ ಒಗ್ಗರಣೆನ ಚೆನ್ನಾಗಿ ಇದಕ್ಕೆ ಕಲಿಸ್ಕೊಂಡು ಬಿಡಬೇಕು. ಈ ಥರ ಕಲರ್ ಆಗಬೇಕು. ಆಮೇಲೆ ಒಗ್ಗರಣೆ ಎಲ್ಲ ಹಾಕಿದ ಮೇಲೆ ಚೆನ್ನಾಗಿ ಸ್ವಲ್ಪ ಒಗ್ಗರಣೆ ಹಾಕಿದ ತಕ್ಷಣ ಅಲ್ಲಲ್ಲೇ ಚಟ್ನಿ ಪುಡಿ ಒಂಚೂರು ಗಂಟೆ ಇದನ್ನಾತಂದರೆ ಅದನ್ನು ಚೆನ್ನಾಗಿ ಈ ಥರ ಕೈಲೇ ಒಡ್ಕೊಂಡು ಇದನ್ನು ಮಾಡಬೇಕು. ಮಾಡಿ ನೋಡಿ ಏನಂತ ಕಮೆಂಟ್ ಹಾಕಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. Thank you.